Delta King ವೀಕ್ಷಕರೇ, ನೀವು ಕುಂದಾಪುರಕ್ಕೆ ಬಂದರೆ ಖಂಡಿತ ಈ ಸುಂದರ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಮಿಸ್ ಮಾಡಿಕೊಳ್ಳೇಬೇಡಿ. ಕುಂದಾಪುರದಿಂದ ಕೇವಲ ಹದಿನೈದು ನಿಮಿಷ ಜರ್ನಿ ಮಾಡಿದರೆ ಕೋಡಿ Sea walk ಸಿಗುತ್ತೆ. ಇಲ್ಲಿ Delta King Boating ಅಂತೂ ಅದ್ಭುತ ಅನುಭವವನ್ನು ನೀಡುತ್ತೆ. ನೀವು ಪ್ರಕೃತಿ ಪ್ರೇಮಿಯಾಗಿದ್ದರೆ, ಬೋಟಿಂಗ್ನ ಸಖತ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಅನಿಸಿದರೆ ಇದೇ ಡೆಲ್ಟಾ ಕಿಂಗ್ ಬೋಟಿಂಗ್ಗೆ ಒಮ್ಮೆ ಭೇಟಿ ನೀಡಿ. ಕೋಡಿ ಕುಂದಾಪುರದಲ್ಲಿ ನಾಗರಾಜ್ ಖಾರ್ವಿಯವರು ಈ super boating Delta King tourist ಬೋಟ್ನ ನಡೆಸ್ತಾ ಇದ್ದಾರೆ. ಕೇವಲ ಎರಡು ಗಂಟೆಗಳಲ್ಲಿ ನೀವು ಅಂದುಕೊಳ್ಳದೆ ಇರುವಂತಹ ಸೂಪರ್ ಎಕ್ಸಲೆಂಟ್ ಎಕ್ಸ್ಪೀರಿಯನ್ಸ್ ನಿಮಗೆ ಕೊಡುವುದೊಂದು ಖಂಡಿತ. ಪ್ರವಾಸಿಗರೇ, ನಿಮಗೆ ಅನುಕೂಲವಾಗುವಂತೆ ಈ ಡೆಲ್ಟಾ ಕಿಂಗ್ ಬೋಟ್ನ ಮಾಡಿದ್ದಾರೆ. ಸುಲಭವಾಗಿ ಸ್ಟೆಪ್ ಮುಖಾಂತರ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ಯಾವುದೇ ಕಷ್ಟವಿಲ್ಲದೆ ಸುಲಭವಾಗಿ ಈ ಬೋಟ್ ಹತ್ತಬಹುದು. ಜರ್ನಿಯಂತೂ ಸಖತ್ತಾಗಿರುತ್ತೆ. ಹನ್ನೆರಡು ಸೀಟುಗಳು ಹೊಂದಿರುವ ಈ ಬೋಟ್ ತುಂಬ ಕಂಫರ್ಟೇಬಲ್ ಆಗಿ ಜರ್ನಿ ಮಾಡೋದಕ್ಕೆ ಅನುಕೂಲವಾಗಿದೆ. ಮನೋರಂಜನೆಗೆ ಸ್ಪೀಕರ್ನಲ್ಲಿ ಸಾಂಗ್ ಸಹ ಪ್ಲೇ ಮಾಡ್ತಾರೆ. ಬಿಸಿಲು ತಾಗದಂತೆ ರೂಫ್ ಸಹ ಇದೆ. ಹಾಗೂ ತುಂಬ ಮುಖ್ಯವಾಗಿ ಸೇಫ್ಟಿಗೆ ಲೈಫ್ ಜಾಕೆಟ್ ವ್ಯವಸ್ಥೆ ಸಹ ಇರುತ್ತದೆ. ವೀಕ್ಷಕರೇ, ಇವಾಗ ಬುಕ್ಕಿಂಗ್ ಓಪನ್ ಆಗಿದೆ. ಸೆಪ್ಟೆಂಬರ್ ಹದಿನೈದರಿಂದ ಬೋಟಿಂಗ್ ಸ್ಟಾರ್ಟ್ ಆಗುತ್ತೆ. ನೋಡಿ ವೀಕ್ಷಕರೇ, ಎಷ್ಟೊಂದು ಚೆನ್ನಾಗಿದೆ ವಾತಾವರಣ. ಬನ್ನಿ, ನೀವು ಡೆಲ್ಟಾ ಕಿಂಗ್ ಬೋಟ್ನ ಒಮ್ಮೆ ಭೇಟಿ ನೀಡಿ. ನಿಮಗೆ ಸುಂದರವಾದ ಎಕ್ಸ್ಪೀರಿಯನ್ಸ್ ಅಂತ ಸಿಗೋದಂತೂ ಪಕ್ಕ. Delta King super boating ಕುಂದಾಪುರದಿಂದ ಕೇವಲ ಹದಿನೈದು ನಿಮಿಷ ನೀವು ಜರ್ನಿ ಮಾಡಿದರೆ ಸಾಕು. ಹೆಚ್ಚಿನ ಮಾಹಿತಿಗಾಗಿ ನಾಗರಾಜ್ ಖಾರ್ವಿಯವರನ್ನು ಸಂಪರ್ಕಿಸಿ nine six zero six three four one four eight nine. ಇದು ಇವರ ಮೊಬೈಲ್ ಸಂಖ್ಯೆ nine six zero six three four one four eight nine. Delta King Kodi Kundapura. ವೀಕ್ಷಕರೇ, ಈ ಅಡ್ರೆಸ್ಸಿಗೆ ಬನ್ನಿ, ಈ ನಂಬರ್ಗೆ ಕಾಲ್ ಮಾಡಿ ನಾಗರಾಜ್ ಖಾರ್ವಿಯವರನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಗಾಗಿ. ನೋಡಿ ವೀಕ್ಷಕರೇ, ಇದು ಬೋಟ್ನಲ್ಲಿ ಸೇಫ್ಟಿಗಾಗಿ ಲೈಫ್ ಜಾಕೆಟ್ ಸಹ ಇಟ್ಟಿದ್ದಾರೆ. ಹನ್ನೆರಡು ಸೀಟ್ಗಳು ತುಂಬ ಕಂಫರ್ಟೇಬಲ್ ಆಗಿರುತ್ತೆ. ಇವರನ್ನು ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಈ ನಂಬರ್ಗೆ ಕಾಲ್ ಮಾಡಿ nine six zero six three four one four eight nine. Delta King Delta King boat, Kodi, Kundapura.
ಓಕೆ, ಇವಾಗ let's go let's go let's go boating. Okay, ನಾವಿವತ್ತು ಎಲ್ಲಿಗೆಲ್ಲ ಹೋಗ್ತೀವಿ ಅಂತ ತಿಳಿಸಿಕೊಡ್ತೇವೆ. ಪ್ರಾರಂಭಿಕವಾಗಿ ನಾವು ಇವಾಗ ಹೋಗ್ತಿರೋದು ಡಾಲ್ಫಿನ್ ಜಂಪ್ ನೋಡಲಿಕ್ಕೆ. ವೀಕ್ಷಕರೇ, ಡಾಲ್ಫಿನ್ ಜಂಪ್ ಎಷ್ಟು ಸಖತ್ತಾಗಿರುತ್ತೆ ಅಂತ ಹೇಳಿದ್ರೆ ಸೂಪರ್. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥದ್ದು ಮ್ಯಾಂಗ್ರೋವ್ ಫಾರೆಸ್ಟ್. ಮ್ಯಾಂಗ್ರೋವ್ ಫಾರೆಸ್ಟ್ ಬಗ್ಗೆ ನೀವು ಕೇಳಿರ್ಬೋದು. ನೋಡಿ, ಸುತ್ತಲೂ ಹಸಿರು, ಸೂಪರ್ ಆಗಿರುತ್ತೆ ಈ ಮ್ಯಾಂಗ್ರೋವ್ ಫಾರೆಸ್ಟ್, ಒಮ್ಮೆ ನೋಡಿ. ನೆಕ್ಸ್ಟ್ ನಾವು ಹೊರಡೋಣ Rock Island. ನೀವು ಹೆಸರು ಕೇಳಿರ್ಬೋದು, Rock Island. ಇದು ಒಂದು ಸೂಪರ್ ಪ್ಲೇಸ್ ಅಂತ ಹೇಳ್ಬೋದು. ಒಮ್ಮೆ ಭೇಟಿ ನೀಡಿ, ಈ ಸುಂದರ ಪ್ಲೇಸ್ಗಳನ್ನು ನೀವು ನೋಡಲೇಬೇಕು. ನೋಡಿ, ಸಖತ್ತಾಗಿದೆ Rock Island. ಇದು ನಮ್ಮ Sea walk. ಓಕೆ ಫ್ರೆಂಡ್ಸ್, ನೋಡಿ, ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ Delta King Boat Kodi. Okay, thank you thank you ವೀಕ್ಷಕರೇ, thank you so much.